ಸ್ನೇಹಿತರೆ, ಇಂದು ಆಷಾಢ ಮಾಸದ ಹುಣ್ಣಿಮೆ, ಅಂದರೆ ಗುರುಪೂರ್ಣಿಮೆ ಹೇಳ್ತಾ. ನಂಗಳ ಕುಲಗುರುಗಳಾದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳವರು ಈ ವರ್ಷದ ಚಾತುರ್ಮಾಸವನ್ನು ಗೋಕರ್ಣದ ಅಶೋಕೆಯಲ್ಲಿ ಆಚರಣೆ ಮಾಡ್ತಾಯಿದ್ರು. ಇದಕ್ಕೆ ಸ್ವಭಾಷಾ ಚಾತುರ್ಮಾಸ ಹೇಳಿ ಕರೀತಾ ಇದ್ರು. ನಂಗಳ ಭಾಷೆಯ, ಅಂದರೆ ನಂಗೆ ಆಡೋದು ಹವ್ಯಕ ಭಾಷೆ ಅಥವಾ ಕನ್ನಡ ಭಾಷೆಯ ಮಾತಾಡುವಾಗಲಿ ಅಥವಾ ವ್ಯವಹಾರ ಮಾಡುವಾಗಲಿ ಬೇರೆ ಭಾಷೆಯನ್ನು ಉಪಯೋಗಿಸಗದ್ದೆ ಸ್ವಭಾಷೆಯ ಉಳಿಸುವ ಪ್ರಯತ್ನ ಆಗಲಿ ಹೇಳಿದ್ರಿಂದ ನಾನು ನಿಂಗೊಕ್ಕೆ ಅರ್ಥ ಹಾಕ್ಕೊಳ್ ತಿಳ್ಕೊಂಡು ನಂಗಳ ಹವ್ಯಕ ಭಾಷೆಯಲ್ಲಿ ಮಾಡ್ತಾಯಿದ್ದೆ. ನನ್ನ ಯೂಟ್ಯೂಬ್ ನೋಡೋ ವೀಕ್ಷಕರಲ್ಲೊಬ್ಬರು ನೋಡಿ ಹವ್ಯಕ ಭಾಷೆಯಲ್ಲಿ ಮಾತಾಡಿ ಕೇಳಲಿಕ್ಕೆ ಖುಷಿ ಆಗ್ತು ಅವಳು ಹೇಳಿದ್ದನ್ನು ಕೇಳಿದವಾಗ, ಇಂಥ ಅವಕಾಶನ ನಾನೂ ಬಳಸ್ಕೊಳ್ಳ ಹೇಳಿ ನಂಗಳ ಮನೆಗೆ ನೆಂಟರು ಬಂದವಾಗ ನಾನು ಮತ್ತು ಯಮುನಕ್ಕ ಸೇರ್ಕೊಂಡು ನಂಗಳ ಹವ್ಯಕ ವಿಶೇಷದ ಅಡುಗೆಯ ನಂಗಳ ಕೈ ರುಚಿಲಿ ಮಾಡಿ ಒಂದೇ ಬದಿಗೆ ಕೂತ್ಕೊಂಡು ಕೂಡು ಊಟ ಹೇಳಿ ನಾ ಇದಕ್ಕೆ ಹೆಸರಿಟ್ಟಿದ್ದೆ. ಎಂತೆಂಥ ಇದ್ದಿತ್ತು ಹೇಳೋದನ್ನು ನೋಡೋಣ ಬನ್ನಿ.
ಎರಡು ತಂಬುಳಿ, ಒಂದು ಹಸಿ, ಇದೊಂದು ಚಟ್ನಿ, ಸೌತೆಕಾಯಿ ಸಿಪ್ಪೆ ಚಟ್ನಿ,
ಕ್ಯಾಬೇಜ್ ತಾಳು,
ಅಪ್ಪೆ ಹುಳಿ, ಮತ್ತು ಇದು ನವಲುಕೋಲು ಮತ್ತು ಬೀನ್ಸು ಕ್ಯಾರೆಟ್ ಹಾಕಿದ ಹುಳಿ, ಇದು ಮನೆಯಲ್ಲೇ ಶುಭ ಮನೆಯಲ್ಲೇ ಬೆಳೆದಂಥ ಕರ್ಬಲ ಹಣ್ಣಿನ ಕಾಯಿ ರಸ, ಆಮೇಲೆ ಇದು ಮಾವಿನ ಹಣ್ಣಿನ ಹೋಳಿಗೆ, ಇದು ಸೀತಮ್ಮ ಮಾಡಿರುವಂಥ ಮಾವಿನಕಾಯಿ ತೊಕ್ಕು. ಇದರ ವಿಧಾನ ಎಲ್ಲ ಯಾವ್ದು ಬೇಕು ಅಂದರೆ ನಾನು
ಮುಂದಿನ ಚಿತ್ರಣದಲ್ಲಿ ತೋರಿಸ್ದೆ. ಇದು ಮಾವಿನ ಹಣ್ಣು ಕಾಯಲು, ಕಡಂಗೆಯ ಹೀರೆಕಾಯಿ ಬಜ್ಜಿ ಇದೆಲ್ಲ ಇದ್ದು.
ನುಗ್ಗೆ ಸೊಪ್ಪಿನ ತಂಬುಳಿ, ಇನ್ನೊಂದು ಹೀರೆಕಾಯಿ ತಂಬುಳಿ, ಇವೆಲ್ಲ ಇದು ಹೀರೆಕಾಯಿ ತಂಬುಳಿ,
ತಾಳು,
ಅಪ್ಪೆ ಹುಳಿ, ಇದೆಲ್ಲ ಶುಭನ್ ಮನೆ. ಹಾಂ, ಕಾಯಿ ರಸ ಅದೆಲ್ಲ ಶುಭನ್ ಮನೆದು.
ಹೀಗೆ ಆಚೀಚೆ ಮನೆಯವರೆಲ್ಲ ಸೇರ್ಕೊಂಡು ಅಕ್ಕಕ್ಕಳ ಮನೆ ಅಡುಗೆನ ಒಂದೇ ಬದಿಗೆ ಇಟ್ಕೊಂಡು ಊಟ ಮಾಡೋದ್ರಿಂದವ ಬೇರೆ ಬೇರೆ ಅಡುಗೆ ರುಚಿ ನೋಡೋದಷ್ಟೇ ಅಲ್ಲಗದೆಯ ನಂಗೊಕ್ಕೆ ಖುಷಿನೂ ಜಾಸ್ತಿ ಇರ್ತು. ಈ ಹವ್ಯಕರ ಅಡುಗೆ ಅಂತೂ ಹೆಚ್ಚಾಗಿ ಆರೋಗ್ಯಕರವಾದ ಅಡುಗೆನೇ ಇರ್ತು. ಯಾರಾದರೂ ನೆಂಟರು ಬಂದು ಅಂದರೆ ಸಿಹಿ ಕಜ್ಜಾಯ ಮಾಡೋ ಪದ್ಧತಿ ಇದ್ದು, ಹಾಗಾಗಿ ನಂಗೆ ಮಾವಿನಹಣ್ಣು ಹೋಳಿಗೆ ಮತ್ತು ಮಾವಿನಹಣ್ಣು ರಸಾಯನವ ಮಾಡಿ ಇದ. ಈಗ ಮಾವಿನಹಣ್ಣು ಹೋಳಿಗೆಯ ನಾ ಹ್ಯಾಂಗೆ ಮಾಡಿದೆ ಹೇಳೋದನ್ನು ತೋರಿಸ್ದೆ ನೋಡಿ. ಇದು ನನ್ನ ಅಕ್ಕನ ಮನೇಲಾದ ಮಾವಿನಹಣ್ಣಾಗಿತ್ತು. ಅಂಗಡೀಲಿ ದುಡ್ಡು ಕೊಟ್ಕ ತಂದು ತಿಂಬುದಕ್ಕಿಂತ ಹೆಚ್ಚಿಗೆ ಹೀಗೆ ಪ್ರೀತಿಯಿಂದ ಯಾರಾದರೂ ಕೊಟ್ಟದ್ದ ನಂಗೆ ಅದರಿಂದ ಅಡುಗೆ ಇತ್ಯಾದಿ ಎಲ್ಲ ಮಾಡಿದಾಗ ಎಷ್ಟು ಖುಷಿ ಆಗ್ತು ಅಲ್ದಾ. ಈಗ ಈ ಮಾವಿನಹಣ್ಣು ಸಿಪ್ಪೆ ಎಲ್ಲ ತೆಗೆದು ಅದರ ಹಿಂಡಿ ರಸ ತೆಗೆದಿಟ್ಕೊಳ್ಳವು. ಈ ಮಾವಿನಹಣ್ಣು ಒರಟೆನೂ ಒಗೆಗದ್ದೆಯ ಅದರಿಂದ ಚಟ್ನಿ ತಂಬುಳಿ ಎಲ್ಲ ಮಾಡ್ಲಿಕ್ಕಾಗ್ತು. ನಾ ಹಿಂದೆ ಅದ್ರ ಬಗ್ಗೆ ತೋರಿಸಿ ಇದೆ, ಬೇಕು ಅಂದರೆ ನಿಂಗೊಕ್ಕೆ ಅದ್ರ ಬಗ್ಗೆ ನೆನಪು ಮಾಡಿಕೊಡ್ತೆ ನೋಡಿ. ಈ ಮಾವಿನಹಣ್ಣು ರಸ ಎಲ್ಲ ತೆಗೆದ ನುಣ್ಣಗಪ್ಪಲಿವರೆಗೆ ಹೀಗೆ ಬೀಸ್ಕೊಂಡಿದ್ದೆ. ಮೊದಲೆಲ್ಲವ ಇದನ್ನೆಲ್ಲವ ಒಳಕಲ್ಲಲ್ಲಿ ಬೀಸೋದಾಗಿತ್ತು, ಈಗ ಅದೆಲ್ಲ ಈಗ ಕಡಿಮೆ ಆಗೋಯ್ತು. ಈಗ ಒಂದು ಬಂಡಿಯೊಳಗೆ ಹನಿ ತುಪ್ಪ ಹಾಕ್ಕೊಂಡು ಅದಕ್ಕೆ ನಾ ಇಲ್ಲಿ ಒಂದೂವರೆ ತಟ್ಟೆ ಫಸ್ಟು ಈ ಚಿರೋಟಿ ರವೆ ತಗೊಂಡೆ. ಈ ಸಣ್ಣ ರವೆ ಇರ್ತಲ್ಲಿ ಆ ರವೆ ಆದರೆ ರಾಶಿ ಚಲೋ ಆಗ್ತು. ಇಲ್ಲೆಂದರೆ ಬೇರೆ ರವೆನೂ ಮಾಡ್ಲಕ್ಕು, ಆದರೆ ಸಣ್ಣ ರವೆ ಆದರೆ ಬೆಂದ ಮೇಲೆ ಅಷ್ಟೆಲ್ಲ ಹೇಳುವಷ್ಟೆಲ್ಲ ಅರಳುತ್ತಿಲ್ಲ, ಹಾಗಾಗಿ ಇದು ನೋಡಲಿಕ್ಕೂ ಚಲೋ ಇರ್ತು. ನೋಡಿ, ಈಗ ಒಂದು ಸಲ ಪರಿಮಳ ಅಪ್ಪಷ್ಟು ಈ ರವೆ ಹುರ್ಕೊಂಡು ಇದಕ್ಕೆ ಮಾವಿನಹಣ್ಣು ರಸ ಹಾಕಿ ಬೇಯಿಸವು. ರುಚಿಗೆ ಹನಿಯ ಉಪ್ಪು ಹಾಕಿ ಇದು ದಪ್ಪ ಅಪ್ಪಲಿವರೆಗೆ ನಂಗೆ ಶಿರಾ ಎಲ್ಲ ಮಾಡ್ತವಲ್ಲಿ ಹಾಂಗೆ ಅಪ್ಪಲಿವರೆಗೆ ಬೇಯಿಸ್ಕೊಳ್ಳವು. ಒಂದು ವೇಳೆ ನೀರು ಕಡಿಮೆ ಆಯ್ತು ಅಂದರೆ ಇದ್ರ ಸಂತಿಗೆ ಹನಿಯ ನೀರು ಸೇರಿಸ್ಲಕ್ಕು. ಹಿಂಗೆ ಮಾಡೋದ್ರಿಂದ ನಾವು ಉಂಡೆ ಕಟ್ಟಲಕ್ಕೆ, ಹೋಳಿಗೆ ಉಂಡೆ ಕಟ್ಟಲಕ್ಕೆ ಚಲೋ ಆಗ್ತು. ನಾ ಇದಕ್ಕಿಲ್ಲಿ ಈ ತೆಂಗಿನ ಪುಡಿ ಸಿಗ್ತಲ್ಲಿ ಹೊನ್ನಾವರದಲ್ಲಿ ಸಿಕ್ತೋಳಿಕ್ಕೆ ನಾ ಹಿಂದ್ರಣ ಸಲ ತೋರಿಸಿ ಇದೆ. ಇದಕ್ಕೆ ಇಂಗ್ಲೀಷಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಹೇಳ್ತಾ. ಇದ್ರ ಬದಲಿಗೆ ಹಸಿ ತೆಂಗಿನ ತುರಿನೂ ಹಾಕ್ಲಕ್ಕು, ನನ್ನ ಹತ್ರ ತಗೊಬಂದದ್ದು ಇತ್ತು, ಹಾಗಾಗಿ ಅದನ್ನು ಉಪಯೋಗಿಸ್ತಾ ಇದ್ದೆ. ಸಿಹಿ ಹಪ್ಪಳಕ್ಕೆ ನಾ ಇಲ್ಲಿ ಈ ರಾಸಾಯನಿಕ ರಹಿತ ಸಕ್ಕರೆ ಹೇಳ್ತೀವಲ್ಲಿ, ಕಂದು ಬಣ್ಣದ ಸಕ್ಕರೆ, ಅದನ್ನು ಉಪಯೋಗಿಸ್ತಾ ಇದ್ದೆ. ಇದಕ್ಕೆ ಬೆಲ್ಲನೂ ಹಾಕ್ಲಕ್ಕು, ಬೆಲ್ಲ ಹಾಕಿದ್ರೆ ಬಣ್ಣ ಬಗೆಲಿ ಬದಲಾಗ್ತು. ಬಿಳಿ ಸಕ್ಕರೆ ಹಾಕೋ ಬದಲಿಗೆ ನಾ ಹೀಗೆ ಕಂದು ಬಣ್ಣದ ಸಕ್ಕರೆಯನ್ನು ಹಾಕಿ ಈ ಹಿಟ್ಟಿಗೆ ಹಾಕಿ ಮುಚ್ಚಿಟ್ಬಿಡವು. ಆವಾಗ ಅದು ಸರಿ ಬೆಂದ್ಕೊಂಡು ಹದ ಆಯ್ಕೊಂಡಿರ್ತು. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ ಒಂದನೇ ನೀರು, ಅರಿಶಿನ ಪುಡಿ, ಉಪ್ಪು ಮತ್ತು ಒಂದನಿ ತುಪ್ಪ ಹಾಕ್ಕೊಂಡು ಈ ಸಣ್ಣ ರವೆ ಹಾಕಿ ನಂಗೆ ಇದನ್ನು ಕಣಕಕ್ಕೆ ಕಲಸವು. ನಾ ಇಲ್ಲಿ ಮೈದಾ ಹಿಟ್ಟಿನ ಬದಲಿಗೆ ಈ ಸಣ್ಣ ರವೆ ಅಥವಾ ಬೇರೆ ಯಾವ ರವೆ ಆದರೂ ಅಡ್ಲೆ, ಅದು ನೆನುಲಕ್ಕೆ ಒಂದು ಗಳಿಗೆ ಬೇಕಾಗ್ತು ಅಷ್ಟೇ. ಇದಕ್ಕೆ ಹಿಡಿಯುವಷ್ಟು ರವೆ ಹಾಕಿ ಹೀಗೆ ಮೆತ್ತಗಪ್ಪಂಗೆ ನಂಗೆ ಕಲಸಿಟ್ಕೊಳ್ಳವು. ಒಂದು ಸ್ವಲ್ಪ ಹೊತ್ತು ಕಲಸಿಟ್ರೆ ಇದಕ್ಕೆ ಮೇಣ ಬಂದು ಈ ಮೈದಾ ಹಿಟ್ಟನ್ನ ಮ ಕಣಕ ಮಾಡ್ದಂಗೆ ಆಗಿರ್ತು. ಹೂರಣಕ್ಕೆ ಮಾವಿನಹಣ್ಣು ರಸ ಮತ್ತು ರವೆ ಹಾಕಿ ಮಾಡೋದು ತಣ್ಕೊಂಡು ಈಗ ಸಿದ್ಧ ಆಯಿತು ನೋಡಿ. ಇದು ಈಗ ತಣದ ಮೇಲೆ ಉಂಡೆ ಕಟ್ಟುಲಕ್ಕೆ ಬತ್ತು, ಕೈಗೆ ಒಂಚೂರು ಅಂಟ್ಕತ್ತಿಲ್ಲ, ಅಂದರೆ ಶಿರಾ ಮಾಡ್ದಂಗೆ ಆಗಿರ್ತು. ಇದನ್ನೇ ನಂಗೆ ಘನ ತುಪ್ಪ ಹಾಕಿ ಮಾಡಿದ್ರೆ ಮಾವಿನಹಣ್ಣು ಶಿರಾ ಆಗಿರ್ತು. ನಾನು ಅದಷ್ಟೆಲ್ಲ ಹುರಿಯಗದ್ದೆಯ ಮಾಡಿದ್ದೆ. ಎಂತಕ್ಕೆ ಅಂದರೆ ಹೋಳಿಗೆ ಮಾಡೋಕ್ಕಾರೆ ಬೆಂದು ಬತ್ತೋಳಿ. ಅದಕ್ಕೆ ಬೇಕಪ್ಪಷ್ಟು ಉಂಡೆ ಎಲ್ಲ ನಮ್ಮ ಯಾವಾಗಲೂ ಹಾಗೆಯ ಉಂಡೆಯ ಮೊದಲೇ ಮಾಡಿ ಇಟ್ಕೊಂಬಿಟ್ರೆ ನಾವು ಕೈಗೆ ಅಂಟಂಟಾಗ್ತಿಲ್ಲ. ಈ ಉಂಡೆ ಎಲ್ಲ ಕಟ್ಟಿ ಕೈ ತೊಳೆದು ಇಟ್ಕೊಂಡು ಈ ಕಣಕದ ಒಳಗೆ ಉಂಡೆ ತುಂಬಿ ಈ ಹೀಗೆ ಬಾಳೆ ಎಲೆ ಮೇಲೆ ಒಂಚೂರು ತುಪ್ಪ ಸವರ್ಕೊಂಡು ಹೀಗೆ ತಟ್ಲಕ್ಕು, ಇಲ್ಲೇ ಅಂದರೆ ಒರ್ದು ಮಾಡ್ಲಕ್ಕು. ಅದನ್ನು ಇಲ್ಲಿ ತಟ್ಟು ಮಾಡುವ ಕೇಳಿ ಬಾಳೆ ಕಿಳಿದಿತ್ತು, ಬಾಳೆ ಕಿಳೆ ಮೇಲೆ ಈ ರೀತಿಯಾಗಿ ಎಷ್ಟು ತೆಳ್ಳಗಾತ ಅಷ್ಟು ತೆಳ್ಳಗೆ ತಟ್ಕೊಂಡು ಬಿಸಿಯಾದ ಬಂಡಿ ಮೇಲೆ ಸಣ್ಣ ಉರಿಲಿ ಬೇಯಲಿಕ್ಕೆ ಇಟ್ಟದ್ದು. ಎರಡು ಬದಿಗೂ ಚಲೋ ಮಾಡಿ ಬೇಯಿಸವು. ಇದಕ್ಕೆ ತುಪ್ಪ ಹಾಕಿಯೂ ಬೇಯಿಸ್ರೆ ಬೇರೆ ನಮೂನಿ ಪರಿಮಳ ಇರ್ತು. ನಾನು ಕೆಲವೊಂದಕ್ಕೆ ತುಪ್ಪ ಹಾಕಿದ್ದೆ, ಕೆಲವೊಂದಕ್ಕೆಲ್ಲ ಹೀಗೆ ಇದು ಕೆಂಪಪ್ಪಲಿವರೆಗೆ ಬೇಯಿಸಿದ್ದೆ. ಹೀಗೆ ಮಾಡಿ ಇಟ್ಕೊಂಡ್ರೂ ಒಂದು ವಾರ ಇಟ್ಟರೂ ಹಾಳಾಗ್ತಿಲ್ಲ. ಎಂತಕ್ಕೆ ಅಂದರೆ ಇದೆಲ್ಲದು ಚಂದಕ್ಕೆ ಬೆಂದಿರ್ತು. ಹೀಗೆ ಎಲ್ಲ ಹೋಳಿಗೆನೂ ಮಾಡಿಟ್ಕೊಳ್ಳವು ನೋಡಿ. ಈ ಅಡುಗೆ ಮಾಡೋಕ್ಕರೆ ನಂಗೆ ಒಬ್ಬರೇ ಮಾಡೋ ಬದಲಿಗೆ ಎರಡು ಮೂರು ಜನ ಸೇರ್ಕೊಂಡು ಮಾಡಿದ್ರು ಎಷ್ಟು ಖುಷಿ ಇರ್ತು. ಈ ಬಾಳೆಕಿಳೆಯಲ್ಲಿ ಮಾಡಿದಾಗಂತೂ ಬಾಳೆಕಿಳೆ ಪರಿಮಳ ಚಂದಕ್ಕೆ ಬಂದಿರ್ತು. ಇದನ್ನು ಬಿಡಿಸೋದು ಸಸಾರಾಗಿರ್ತು. ಬೇಕಿದ್ದರೆ ಅದನ್ನೆಲ್ಲ ಹನಿ ತುಪ್ಪ ಹಾಕ್ಕೊಂಡು ಬೇಯಿಸ್ಲಕ್ಕು. ಎರಡೂ ನನಿನೂ ಮಾಡಿ ಹಂಗೆ ಬೇಯಿಸಿ ಈ ಹೋಳಿಗೆಯ ಮಾಡಿದ. ಈ ಹೋಳಿಗೆ ಹೊಸ ನಮೂನಿ ರುಚಿ ಆದರೂ ತಿನ್ಲಿಕ್ಕೆ ಚಲೋ ಇದ್ದಿತ್ತು. ಹಂಗೆ ಒಂದು ಹಬ್ಬದ ವಾತಾವರಣದ ಹಾಗೆ ಇದ್ದದಕ್ಕೆ ದೇವ್ರಿಗೆ ನೈವೇದ್ಯ ಮಾಡ್ಕೊಂಡು ಕಡೆಗೆ ಈ ಹೋಳಿಗೆಯ ಉಂಬ್ಲ ಕೂತಾಗ ಎಲ್ಲರೂ ಹಾಯ್ಕೊಂಡು ಒಂದೆರಡು ಜನರಿಗೂ ಕೊಟ್ಟೆ. ಇದು ಎಲ್ಲರೂ ಚಲೋ ಆಯಿತು ಅಂದ. ಹಾಗಾಗಿ ಈ ಹೋಳಿಗೆ ಮಾಡುವ ವಿಧಾನವ ನಿಂಗೋಕೆ ತೋರಿಸ್ತಾ ಇದ್ದೆ. ಇದೇ ನಮೂನಿಲಿ ನಂಗೆ ಹಲಸಿನಹಣ್ಣಿದು ಮಾಡಲಕ್ಕಾಗ್ತು. ಹಲಸಿನಹಣ್ಣು ಮಾಡೋದು ಹೆಂಗೆ ಹೇಳಿ ತೋರಿಸಿ ಇದೆ. ನಂಗೆ ಎಲ್ಲ ಸೇರಿದ್ದ ಹೇಳಿ ಇದ್ನಲ್ಲಿ ಅದೇ ದಿವಸ ಯಮುನಕ್ಕನ ಮಲ್ಲಿ ಬಜ್ಜಿ ಹೆಂಗೆ ಮಾಡಿತ್ತು ಹೇಳಿ ನೋಡೋಣ ಬನ್ನಿ.
ಎಂತೆಂತ ಹಾಕಿದ್ದಕ್ಕೆ? ಓಮ, ಜೀರಿಗೆ, ಇಂಗು, ಖಾರ ಪುಡಿ, ಉಪ್ಪು. ಹ್ಞೂ ಮತ್ತು ಇದಕ್ಕೆ ಸೈಂಧವ ಲವಣ ಹಾಕಿದ್ದು. ಇವರ ಮನೆಯಲ್ಲಿ ಎಲ್ಲದಕ್ಕೂ ಹೆಚ್ಚಾಗಿ ಸೈಂಧವ ಲವಣವನ್ನು ಉಪಯೋಗಿಸೋದು.
ಖಾರ ಹಪ್ಳಕ್ಕೂ ಮನೇಲೇ ಮಾಡ್ದ ಮೆಣಸಿನಿಟ್ಟು ಹಾಕಿ ಈ ಹೀರೆಕಾಯಿ ಬಜ್ಜಿಯ
ತಿನ್ಲಿಕ್ಕೆ ರುಚಿಯಾಗಿದೆ.
ಹೌದು,
ಮಾಡೋದು.
ಮನೆದು ಅಡುಗೆ ಸೇರಿಸಿ ಮಾಡ್ತಾ ಇದ್ದಿದ್ದು.
ಒಂದೇ ಭಾಳ ಕೊಡಿದ್ದೀವಿ.
ಹ್ಞೂ ಮನೆಯಲ್ಲೇ ಮಾಡಿದ ಮೆಣ ಖಾರ ಪುಡಿ.
ನಂಗೆ ಇದಕ್ಕೆ ಹೀರೆಕಾಯಿ ಬಜೆ ಹೇಳ್ತಾ.
ಕೈಯಲ್ಲಿ ತೋರಿಸಿ ಗಡಿ ಗಡಿಯಾಗಿ.
ಬಿಸಿ ಬಿಸಿ ಹೀರೆಕಾಯಿ ಬಜೆ ತಿನ್ಲಿಕ್ಕೆ ರಾಶಿ ಚಲೋ ಆಗ್ತು. ಉಂಬ್ಲ ಕೂತಾಗ ಎಲ್ಲರಿಗೂ ಹಾಕಿದ್ದ.
ಹೀರೆಕಾಯಿ ತಂಬುಳಿ, ಹೀರೆಕಾಯಿ ತಂಬುಳಿ ಹ್ಯಾಂಗೆ ಮಾಡಿದ್ದದು? ಹೀರೆಕಾಯಿ ಬೀಸಿ
ಹೀರೆಕಾಯಿ ಬೇಯಿಸ್ಕೊಂಡು ಬೀಸ್ಕೊಂಡು.
ಬೀಸ್ಕೊಂಡು ಮಾಡೋದು. ಹಾಂ, ಇದೆಷ್ಟು ನಿಮ್ಮನೆ ನಿಮ್ಮನೇಲೇ ಅದು ಖಾರ.
ಗಾರ್ಡನ್ನಲ್ಲಿ ಆಗತ್ತು.
ಹ್ಞೂ ಅದೇ ಮತ್ತೆ ಅಪ್ಪೆ ಹುಳಿಗೆ ನೋಡಿ ಎಲ್ಲ ಖಾಲಿ.
ಹೀಗೆ ಎರಡು ಮೂರು ಮನೆ ಪದಾರ್ಥ ಎಲ್ಲ ಸೇರಿಸ್ಕೊಂಡು ಒಂದೇ ಬದಿಗೆ ಊಟ ಮಾಡಿದ ಖುಷಿ ನಿಂಗೋಕ್ಕೂ ಖುಷಿಯಾಗಿಕ್ಕೊಳ್ಳಿ ಹಂಚ್ಕೊಂಡಿದ್ದೆ. ಈ ಹೋಳಿಗೆಯ ನಂಗೆ ಉಂಬ್ಲ ಕೂತ ತಿಂಬ್ಲಕ್ಕಾಯ್ದಿಲ್ಲ ಹೇಳಿ ಊಟ ಆದಮೇಲೆ ಹೆಂಗಿದ್ದು ಹೇಳಿ ತೋರಿಸ್ತಾ ಇದ್ದದ್ದು. ಸುಮಾರು ಜನ ನಿಂಗಳ ಹವ್ಯಕರ ಅಡುಗೆಯ ರುಚಿ ತೋರಿಸಿ ನಂಗನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಹೇಳೆಲ್ಲ ಹೇಳಿ ಇದ. ಹಾಗಾಗಿ ಇದರಲ್ಲೇ ಎಲ್ಲದನ್ನು ತೋರಿಸ್ತಾ ಇದ್ದರೆ ರಾಶಿ ಉದ್ದಾಗೋಗ್ತು. ಹವ್ಯಕರಲ್ಲೇ ಆರೋಗ್ಯಕರವಾಗಿ ದಿನನಿತ್ಯ ಮಾಡೋದು ಅಡುಗೆ ಎಷ್ಟೆಲ್ಲ ಇತ್ತು ಅದೆಲ್ಲವ ಮುಂದಿನ ಸಲ ತೋರಿಸ್ದೆ.
ಈ ಸ್ವಭಾಷಾ ಚಾತುರ್ಮಾಸದಲ್ಲಿ ಮರೆತು ಹೋದ ಮನೆ ಮಾತನ್ನು ಮರಳಿ ನೆನಪಿಸಿಕೊಡುವ ಮಹಾಪರ್ವ ಹೇಳಿ ಇದೊಂದು ನನ್ನ ಸಣ್ಣ ಕೊಡುಗೆ. ಇದು ನಿಂಗೊಕ್ಕೆ ಖುಷಿಯಾದರೆ ನಿಂಗಳ ನೆಂಟರಿಷ್ಟರಿಗೆ, ಬಂಧು ಬಳಗದವರಿಗೆ ಎಲ್ಲ ನೋಡುಲಕ್ಕೆ ಹೇಳಿ, ಹಾಗೆ ಅಭಿಪ್ರಾಯನೂ ತಿಳಿಸಿದರೆ ರಾಶಿ ಖುಷಿ ಆಗ್ತು. ನಿಂಗಳ ಪ್ರೋತ್ಸಾಹಕ್ಕಾಗಿ ಧನ್ಯವಾದ ತಿಳಿಸ್ತೆ.